ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ಪಾರ್ವತಿ ಹಮ್ಮಿಗಿ, ಧಾರವಾಡದಿಂದ. GanakaRanga ಸಂಸ್ಥೆಯ 2570ನೇ ಬುದ್ಧ ಪೂರ್ಣಿಮೆ ಆಚರಣೆ ಪ್ರಯುಕ್ತ ಗೂಗಲ್ ಮೀಟ್ ಆನ್ಲೈನ್ ಜಾನಪದ ಶೈಲಿಯ ಕವಿಗೋಷ್ಠಿ ಬುದ್ಧ ಪೂರ್ಣಿಮೆ ಶೀರ್ಷಿಕೆಯಡಿಯಲ್ಲಿ ನನ್ನ ಸ್ವರಚಿತ ಬುದ್ಧನ ಕುರಿತಂತಹ ಜಾನಪದ ಕವನದ ಶೀರ್ಷಿಕೆ ಶಾಂತಿದೂತ ಜ್ಞಾನದಾತ. ಬುದ್ಧ ಪೌರ್ಣಿಮೆ ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ಬುದ್ಧ ಪೌರ್ಣಿಮೆ ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ವೈಶಾಖ ಶುದ್ಧ ಹುಣ್ಣಿಮೆ ದಿನದಾಗ ಮಾಯಾದೇವಿ ಮಡಿಲೋ ತುಂಬಿದ ದೇವ. ವೈಶಾಖ ಶುದ್ಧ ಹುಣ್ಣಿಮೆ ದಿನದಾಗ ಮಾಯಾದೇವಿ ಮಡಿಲೋ ತುಂಬಿದ ದೇವ. ಲುಂಬಿನಿ ವನದಾಗ ಲುಂಬಿನಿ ವನದಾಗ ಖುಷಿ ಹೇಳತೀರದ, ಸೂರ್ಯ ಚಂದ್ರ ಬೆಳಗಿ ನಗತಾರ. ಲುಂಬಿನಿ ವನದಾಗ ಖುಷಿ ಹೇಳತೀರದ, ಸೂರ್ಯ ಚಂದ್ರ ಬೆಳಗಿ ನಗತಾರ. ಬುದ್ಧ ಪೌರ್ಣಿಮೆ ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ಜಗದ ಸುಖವೆಲ್ಲ ನಶ್ವರವೆಂದು ಅರಿತು ಮರುಜ್ಞಾನ ಮನದಾಗ ಸಿದ್ಧಾರ್ಥ. ಜಗದ ಸುಖವೆಲ್ಲ ನಶ್ವರವೆಂದು ಅರಿತು ಮರುಜ್ಞಾನ ಮನದಾಗ ಸಿದ್ಧಾರ್ಥ. ಮಡದಿ ಮಗನನ್ನು ಮಡದಿ ಮಗನನ್ನು ಬಿಟ್ಟು ಕಾಡಿಗೆ ಹೊಂಟ, ಸರ್ವ ಪರಿತ್ಯಾಗಿ ಸನ್ಯಾಸಿ ತಾನಾದ. ಮಡದಿ ಮಗನನ್ನು ಬಿಟ್ಟು ಕಾಡಿಗೆ ಹೊಂಟ, ಸರ್ವ ಪರಿತ್ಯಾಗಿ ಸನ್ಯಾಸಿ ತಾನಾದ. ಬುದ್ಧ ಪೌರ್ಣಿಮೆ ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ.
ಆಸೆ ದುಃಖಕ್ಕೆ ಮೂಲವೆಂದು ಸಾರಿದ, ಧರ್ಮಕ್ಕಿಂತ ಮನುಷ್ಯತ್ವ ಹೆಚ್ಚಿನದೆಂದ. ಆಸೆ ದುಃಖಕ್ಕೆ ಮೂಲವೆಂದು ಸಾರಿದ, ಧರ್ಮಕ್ಕಿಂತ ಮನುಷ್ಯತ್ವ ಹೆಚ್ಚಿನದೆಂದ. ಶಾಂತಿ ದೂತ ಜ್ಞಾನದಾತ ಭಗವಾನ್ ಬುದ್ಧನಾದ, ಸಕಲ ಜೀವಿಗಳ ಹೃದಯವನ್ನು ತಾಗೆದ್ದ. ಜ್ಞಾನದಾತ ಭಗವಾನ್ ಬುದ್ಧನಾದ, ಸಕಲ ಜೀವಿಗಳ ಹೃದಯವನ್ನು ತಾಗೆದ್ದ. ಬುದ್ಧ ಪೌರ್ಣಿಮೆ, ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ಬುದ್ಧರ ಉಪದೇಶ ಕೇಳಿ ನನ್ನ ಜನರೇ, ಸಿಟ್ಟು ಬಂದಾಗ ಮೂಕನಾಗಬೇಕ. ಬುದ್ಧರ ಉಪದೇಶ ಕೇಳಿ ನನ್ನ ಜನರೇ, ಸಿಟ್ಟು ಬಂದಾಗ ಮೂಕನಾಗಬೇಕ. ಖುಷಿಲಿದ್ದಾಗ ಮಾತು ಕೊಡಬ್ಯಾಡ, ದುಃಖ ಇದ್ದಾಗ ನಿರ್ಧಾರ ತಗೋಬ್ಯಾಡ. ಖುಷಿಲಿದ್ದಾಗ ಮಾತು ಕೊಡಬ್ಯಾಡ, ದುಃಖ ಇದ್ದಾಗ ನಿರ್ಧಾರ ತಗೋಬ್ಯಾಡ. ನಿನಗ ನೀನ, ನಿನಗ ನೀನ ಬೆಳಕು ಮರಿಬ್ಯಾಡ, ಬುದ್ಧನ ತತ್ವವನ್ನು ಅರಿತು ಬಾಳಬೇಕ. ಬುದ್ಧ ಪೌರ್ಣಿಮೆ, ಬುದ್ಧ ಪೌರ್ಣಿಮೆ ಹಬ್ಬ ಮಾಡೋಣ ಬಾರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ, ಮಹಾಜ್ಞಾನಿಯ ಪೂಜೆ ಮಾಡೋಣ ಜೋರ. ಸಾಧು ಸಾಧು ಸಾಧು.